ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ಗೆ ಬಂದ ಮೇಲೆ ಎಲ್ಲರೂ ಸೆಲೆಬ್ರಿಟಿಗಳೇ. ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಒಂದು ರೀತಿ ಹವಾ ಇರುತ್ತೆ, ಅದೇ ಬಿಗ್ ಬಾಸ್ಗೆ ಬಂದ ಮೇಲೆ ಇನ್ನೊಂದು ರೀತಿಯ ಹವಾ ಶುರುವಾಗುತ್ತೆ. ಬಿಗ್ ಬಾಸ್ಗೆ ಬರೋ ಬಹುತೇಕರು ಸಿನಿಮಾ ಮತ್ತು ಕಿರುತೆರೆ ಲೋಕದಲ್ಲಿ ಇದ್ದೇ ಇರ್ತಾರೆ. ಸಿನಿಮಾ ಅಥವಾ ಸೀರಿಯಲ್ನಲ್ಲಿ ಕಾಣಿಸ್ಕೊಂಡವರನ್ನೇ ಹೆಚ್ಚಾಗಿ ಬಿಗ್ ಬಾಸ್ಗೆ ಆಯ್ಕೆ ಮಾಡೋದು. ಆದ್ರೆ ಬಣ್ಣದ ಬದುಕಲ್ಲಿ ಸಿಗದ ನೇಮು ಫೇಮು ಈ ಬಿಗ್ ಬಾಸ್ ಅನ್ನೋ ಒಂದೇ ಒಂದು ವೇದಿಕೆ 100 ದಿನದಲ್ಲಿ ದೊಡ್ಡ ಮಟ್ಟಿಗೆ ಸೆಲೆಬ್ರಿಟಿಗಳನ್ನಾಗಿ ಮಾಡಿಬಿಡುತ್ತೆ, ಇಡೀ ಕರ್ನಾಟಕಕ್ಕೂ ಚಿರಪರಿಚಿತರನ್ನಾಗಿ ಮಾಡುತ್ತೆ. ಇಂತಹದೊಂದು ಮಹಾ ತಾಕತ್ತಿರೋದು ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮಕ್ಕೆ ಮಾತ್ರ. ಹೀಗಾಗಿಯೇ ಬಿಗ್ ಬಾಸ್ಗೆ ಬಂದು ಹೋದ ಪ್ರತಿ ಸ್ಪರ್ಧಿಗಳ ಮಾಹಿತಿಯನ್ನ ಜನ ಕೆದುಕೋದು. ಇವರ ಹಿನ್ನೆಲೆ ಏನು, ಇವರ ಕುಟುಂಬದಲ್ಲಿ ಯಾರಿದ್ದಾರೆ, ಇವರ ಜೀವನದಲ್ಲಿ ಏನಾದ್ರೂ ಕಾಂಟ್ರವರ್ಸಿ ಆಗಿದೆಯಾ, ಇವರ ಲೈಫ್ನಲ್ಲಾಗಿರೋ ಮಹತ್ವದ ತಿರುವು ಏನು ಅಂತ ಇಣುಕಿ ನೋಡ್ತಾನೆ ಇರ್ತಾರೆ. ಈಗ gothami jadav ವಿಷಯದಲ್ಲೂ ಬಹುತೇಕರು ಗೂಗಲ್ ಮಾಡಿದ್ದಿದೆ. ಇವರ ಮದುವೆಯಿಂದ ಹಿಡಿದು ಇವರ ಮಕ್ಕಳ ವಿಷಯದವರೆಗೂ ಹುಡುಕಾಡಿದ್ದಿದೆ. ಆದರೆ ಬಹುತೇಕರಿಗೆ ಅಷ್ಟಾಗಿ ಮಾಹಿತಿ ಸಿಕ್ಕಿಲ್ಲ. ಹೀಗಾಗಿ ಫಾರ್ the first time ಗೌತಮಿಯವರೇ ತಮ್ಮ ಮದುವೆ ಕಥೆ ಜೊತೆಗೆ ಮಗಳ ಇಂಟ್ರೆಸ್ಟಿಂಗ್ ಕಥೆಯನ್ನ ಹಂಚ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಗೌತಮಿಯವರ ಮಗಳ ವಿಷಯ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಸೋಷಿಯಲ್ ಮೀಡಿಯಾ ಅನ್ನೋದು ಹೇಗೆಲ್ಲ ಅನಾಹುತ ಮಾಡಿಬಿಡುತ್ತೆ ಅನ್ನೋದಕ್ಕೆ ಗೌತಮಿಯವರ ಈ ಫೋಟೋನೇ ಸಾಕ್ಷಿ. ಈ ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರ ಮದುವೆ ವಿಷಯವನ್ನ ಹೇಳ್ಬಿಡ್ತೀವಿ. ಆತ್ಮೀಯರೇ, ಬಹುತೇಕರಿಗೆ ಗೊತ್ತಿರೋ ಹಾಗೆ ಗೌತಮಿ ಮತ್ತು ಅಭಿಷೇಕ್ ಅವರದ್ದು ಲವ್ ಮ್ಯಾರೇಜ್. ಇದನ್ನ ಗೌತಮಿ ಕೂಡ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಗೌತಮಿ ಸತ್ಯ ಅನ್ನೋ ಸೀರಿಯಲ್ ಮಾಡೋದಿಕ್ಕೋ ಮೊದಲು ಸಿನಿಮಾದಲ್ಲಿ ನಟಿಸಿದ್ರು. ಕಿನಾರೆ ಅನ್ನೋ ಸಿನಿಮಾ ಮಾಡಬೇಕಾದ್ರೆ ಆ ಸಿನಿಮಾದ ಕ್ಯಾಮ್ರಾಮ್ಯಾನ್ ಇದೇ ಅಭಿಷೇಕ್. ಶೂಟಿಂಗ್ ವೇಳೆ ಆದ ಪರಿಚಯ ಪ್ರೀತಿಗೆ ತಿರುಗಿತ್ತು. ಬಳಿಕ ಮದುವೆ ಅನ್ನೋ ಬಂಧಕ್ಕೆ ತಿರುಗೋದಕ್ಕೆ ಬಹಳ ಟೈಮ್ ಹಿಡಿಲಿಲ್ಲ. ಇಬ್ರು ಮನಸಾರೆ ಒಪ್ಪಿದ್ರಿಂದ ಮನೆಯವರನ್ನು ಒಪ್ಪಿಸಿ ಮದುವೆಯಾಗ್ತಾರೆ. ಆದರೆ ಗೌತಮಿ ಹಾಗೂ ಅಭಿಷೇಕ್ ಅವರದ್ದು ಅಂತರ್ಜಾತಿ ವಿವಾಹ. ಗೌತಮಿಯವರು ಮರಾಠಿ ಹೆಣ್ಮಗಳು. ಇವರ ಮನೆಯಲ್ಲಿ ಮರಾಠಿಯಲ್ಲೇ ಮಾತನಾಡೋದು. ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ರಿಂದ ಕನ್ನಡವನ್ನ ಸುಲಲಿತವಾಗಿ ಮಾತನಾಡ್ತಾರೆ. ಇವರ ಕನ್ನಡದ ವಿಷಯವಾಗಿ ವಾರದ ಹಿಂದೆ ದೊಡ್ಡ ಚರ್ಚೆಯಾಗಿತ್ತು. ಬಿಗ್ ಬಾಸ್ಗೆ ಬಂದಿದ್ದ ಯಮುನಾ ಗೌತಮಿ ವಿರುದ್ಧ ದೊಡ್ಡ ಆರೋಪ ಮಾಡಿದ್ರು. ಗೌತಮಿ ಕನ್ನಡತಿ ಅಲ್ಲ, ಅವರೊಬ್ಬ ಮರಾಠಿ, ಅವರಿಗೆ ಕನ್ನಡ ಓದೋದಿಕ್ಕೆ ಬರಲ್ಲ ಅಂದಿದ್ರು. ಆದ್ರೆ ಗೌತಮಿ ನಾನು ಹೈಸ್ಕೂಲ್ವರೆಗೆ ಕನ್ನಡದಲ್ಲೇ ಓದಿದ್ದು ಅಂತ ಕೌಂಟ್ರು ಕೊಟ್ಟಿದ್ರು. ಆತ್ಮೀಯರೇ, ಗೌತಮಿ ಮತ್ತು ಅಭಿಷೇಕ್ ಅವರದ್ದು ಅಂತರ್ಜಾತಿ ವಿವಾಹ ಆಗಿದ್ರಿಂದ ತುಂಬಾನೇ ಸಿಂಪಲ್ ಆಗಿ ಮದುವೆ ಆಗಿತ್ತು. ಬೆಂಗಳೂರಿನ ನಿಮಿಷಾಂಬ ದೇಗುಲದಲ್ಲಿ ಅಭಿಷೇಕ್ ಮತ್ತು ಗೌತಮಿ ಮದುವೆಯಾಗಿದ್ರು. ಈ ವೇಳೆ ಸ್ಯಾಂಡಲ್ವುಡ್ನ ಬಹುತೇಕ ನಟ ನಟಿಯರು ಬಂದು ಆಶೀರ್ವಾದ ಮಾಡಿದ್ರು. ಹಿರಿಯ ನಟ ರಾಘವೇಂದ್ರ ರಾಜ್ಕುಮಾರ್, ಅನಂತ್ನಾಗ್, ಸುದೀಪ್, ಯೋಗ್ ರಾಜ್ ಭಟ್ ಸೇರಿದಂತೆ ಹಲವು ನಟರು ಆಗಮಿಸಿದ್ರು. ಮದುವೆಯಾದ ಬಳಿಕ ಸಂಜೆ ಚಿಕ್ಕದಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಇದನ್ನ ರಿಸೆಪ್ಷನ್ ಅನ್ನೋದಕ್ಕಿಂತ ಗೆಟ್ ಟುಗೆದರ್ ಅನ್ನಬಹುದು. ಎರಡು ಕುಟುಂಬದವರು ಸೇರಿಕೊಂಡು ಸಣ್ಣದೊಂದು ಔತಣಕೂಟ ಹಮ್ಮಿಕೊಂಡಿದ್ರು. ಹೀಗೆ ಅಂತರ್ಜಾತಿ ಮದುವೆ ಜೊತೆಗೆ ಸಿಂಪಲ್ ಮ್ಯಾರೇಜ್ ಆಗಿದ್ದ ಗೌತಮಿ ಮತ್ತು ಅಭಿಷೇಕ್ ತುಂಬಾನೇ ಖುಷಿಯಾಗಿದ್ದಾರೆ. ಆದರೆ ಅಭಿಷೇಕ್ ಕುಟುಂಬದಲ್ಲಿ ಹೇಗಿದೆಯೋ ನಮಗ್ ಗೊತ್ತಿಲ್ಲ. ಗೌತಮಿಯವರ ಮಾವ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದ ಒಂದಿಷ್ಟು ಪೋಸ್ಟ್ ಹಲ್ಚಲ್ ಎಬ್ಬಿಸಿದ್ದಂತೂ ಸುಳ್ಳಲ್ಲ. ಈ ಬಗ್ಗೆ ನಾವು ಕೂಡ ಸುದ್ದಿ ಮಾಡಿದ್ವಿ, ಅದನ್ನ ನೀವು ನೋಡಿರ್ತೀರ. ಆತ್ಮಿಕರೇ, ಸಿಂಪಲ್ ಆಗಿ ಮದುವೆ ಆದ್ರೂ ಗ್ರ್ಯಾಂಡ್ ಆಗಿ ಬದುಕಬೇಕು ಅನ್ನೋದು ಗೌತಮಿಯವರ ಪಾಲಿಸಿ. ಅದೇ ರೀತಿ ಪಾಸಿಟಿವ್ ಆಗಿ ಜೀವನದ ಹೆಜ್ಜೆ ಇಡ್ತಿದ್ದಾರೆ. ಆತ್ಮಿಕರೇ, ಈಗ ಗೌತಮಿಯವರ ಮಗಳ ವಿಷಯಕ್ಕೆ ಬರ್ತೀವಿ. ಸುದ್ದಿ ಆರಂಭದಲ್ಲೇ ಒಂದು ಮಾತು ಹೇಳಿದ್ವಿ, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಹೇಗೆಲ್ಲ ಅವಾಂತರ ಮಾಡುತ್ತೆ ಅಂತ. ಗೌತಮಿ ವಿಷಯದಲ್ಲೂ ಇದೇ ಆಗಿದ್ದು. ಗೌತಮಿಯವರ ಇದೊಂದು ಫೋಟೋ ಕೆಲ ದಿನಗಳಿಂದ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಇದೇ ಫೋಟೋ ಇಟ್ಕೊಂಡು ಇವರು ಗೌತಮಿಯವರ ಮಗಳು ಅಂತ ವೈರಲ್ ಮಾಡ್ತಿದ್ದಾರೆ. ಈ ಫೋಟೋ ನೋಡಿದ ಹಲವರು ಗೌತಮಿ ಮಗಳು ಸಖತ್ ಕ್ಯೂಟ್ ಆಗಿದ್ದಾರೆ, ತಾಯಿಯಂತೆ ಮುದ್ ಮುದ್ದಾಗಿದ್ದಾರೆ ಅಂತ ಹಾಡಿ ಹೊಗಳ್ತಿದ್ದಾರೆ. ಆದರೆ ಇನ್ನು ಕೆಲವರು ನೆಗೆಟಿವ್ ಕಮೆಂಟ್ ಸಹ ಮಾಡ್ತಿದ್ದಾರೆ. ಇಷ್ಟು ದೊಡ್ಡ ಮಗಳಿದ್ರು ಒಂದೇ ಒಂದು ದಿನ ಮಗಳ ಬಗ್ಗೆ ಹೇಳಿಲ್ಲ, ಬಿಗ್ ಬಾಸ್ನಲ್ಲಿದ್ದಾಗ ಮಗಳ ನೆನಪು ಮಾಡಿಕೊಳ್ಳಿಲ್ಲ, ಮಗಳನ್ನ ಬಿಟ್ಟು ಬಂದ್ರು ಎಷ್ಟು ಆರಾಮಾಗಿದ್ರು ಅಂತ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಿದ್ದಾರೆ. ಹೀಗಾಗಿಯೇ ಸ್ವತಃ ಗೌತಮಿಯವರೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಗೌತಮಿ ಅವರಿಗೆ ಯಾವುದೇ ಮಕ್ಕಳಿಲ್ಲ, ಸದ್ಯ ಮನೆಯಲ್ಲಿರೋ ಮೂರು ಮುದ್ದಾದ ನಾಯಿಯನ್ನ ಮಕ್ಕಳಂತೆ ಸಾಕ್ತಿದ್ದಾರೆ. ಈ ಫೋಟೋದಲ್ಲಿರೋ ಹುಡುಗಿ ಪಕ್ಕದ ಮನೆಯವರಂತೆ. ಫೋಟೋ ತೆಗೆಸ್ಕೊಳ್ಳುವಾಗ ಅವ್ರ ಜೊತೆಗೂ ಒಂದು ಫೋಟೋ ಇರ್ಲಿ ಅಂತ ತೆಗೆಸ್ಕೊಂಡಿದ್ರಂತೆ. ಇದೇ ಫೋಟೋ ಈಗ ಎಷ್ಟು ವೈರಲ್ ಆಗ್ತಿರೋದು. ಇದಕ್ಕೆ ನಾವು ಮತ್ತೆ ಮತ್ತೆ ಹೇಳೋದು, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಒಳ್ಳೇದು ಅಷ್ಟೇ ಡೇಂಜರಸ್. ಆತ್ಮಿಕರೇ, ಗೌತಮಿ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.